ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನಿಲ್ಲಿ ಖರ್ಜೂರದ ಹೋಳಿಗೆಗೆ ಅಂತ ಒಬ್ಬಟ್ಟು, ಹಬ್ಬ ಅಂದಮೇಲೆ ಒಬ್ಬಟ್ಟು ಮಾಡಬೇಕು, ಅದಕ್ಕೆ ಹೋಳಿಗೆಗೆ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಖರ್ಜೂರನ ಸ್ವಲ್ಪ ಬೇಯಿಸ್ಕೋಬೇಕು. ಹಾಗೆ ಇಲ್ಲಿ ನಾನು ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡು ಮೆತ್ತಗೆ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ಗೋಧಿ ಹಿಟ್ಟು ಕೂಡ ಮೈದಾ ಹಿಟ್ಟಿನಷ್ಟೇ ನಾರು ಬರುತ್ತೆ, ಅಷ್ಟಲ್ಲ ಅಂದರೂ ಸ್ವಲ್ಪ ಆದರೂ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದು ಮಾಡ್ಕೊಳ್ಬೇಕು. ಹಾಗೆ ಯಜುಪಕರ್ಮ ಇತ್ತು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಮರುದಿನ. ಇದೊಂದು 2 ಸ್ಪೂನ್ ತೆಂಗಿನ ತುರಿ, ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ನಾವು ಬೇಯಿಸಿ ಪೇಸ್ಟ್ ಮಾಡ್ಕೊಂಡಿರೋಂತಹ ಖರ್ಜೂರವನ್ನು ಇಲ್ಲಿ ತಗೋಬೇಕು. ಅದನ್ನು ಒಣ ಕೊಬ್ಬರಿ ಜೊತೆ ಹಾಕಿ ತುಪ್ಪ ಹಾಕ್ಕೊಂಡು ಅದನ್ನು ಸ್ವಲ್ಪ ಗಟ್ಟಿ ಆಗೋ ತನಕ ಕೈ ಆಡಿಸ್ಬೇಕು, ಚೆನ್ನಾಗಿ ಕೈ ಆಡಿಸ್ಬೇಕು. ಯಾಕಂತ ಹೇಳಿದರೆ ಅದು ಕೈಗೆ ಅಂಟಬಾರ್ದು ಒಬ್ಬಟ್ಟಿಗೆ ಇದು ಮಾಡೋಕ್ಕೆ. ಇದಕ್ಕೆ ಬೆಲ್ಲ ಸಕ್ಕರೆ ಏನೂ ಬೇಕಾಗೋದಿಲ್ಲ. ಸ್ವಲ್ಪ ತುಪ್ಪ ಮಧ್ಯೆ ಮಧ್ಯೆ ಹಾಕ್ಕೋಬೇಕು. ಸ್ವಲ್ಪ ನೋಡಿ ಈ ಥರ ಉಂಡೆ ಕೈಗೆ ಅಂಟಬಾರ್ದು, ಅಂಟದೇ ಇರೋ ತನಕ ಉಂಡೆ ಮಾಡ್ಕೋಬೇಕು. ಆಮೇಲೆ ನಾವು ಕಣಕ ಏನು ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಚೆನ್ನಾಗಿ ಇದು ಮಾಡ್ಕೋಬೇಕು. ಗೋಧಿ ಹಿಟ್ಟಲ್ಲಿ ಮಾಡಿದರೆ ಏನಾಗತ್ತೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಡ್ರೈ ಆಗುತ್ತೆ ನೆಕ್ಸ್ಟ್ ಡೇಗೆ ಎಲ್ಲ ಉಳ್ಕೊಂಡ್ರೆ. ಅದೇ ದಿನಕ್ಕೆ ತುಂಬಾ ಸಾಫ್ಟಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಡ್ರೈ ಆಗುತ್ತೆ. ಬಟ್ it's okay, taste ಅಂತೂ ಸಖತ್ತಾಗಿ ಬರುತ್ತೆ. ನನಗೆ ಸ್ವಲ್ಪ ಡ್ರೈ ಅನ್ನಿಸ್ತು ಮಾಡಿದ ಮೇಲೆ, ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಡ್ರೈ ಅಂತ ನೆಕ್ಸ್ಟ್ ಡೇಗೆ ಹಾಗೆ ಅನ್ನಿಸ್ತು. ಆ ದಿನ ಅಂತೂ ತುಂಬ ಸಾಫ್ಟಾಗೇ ಇತ್ತು ಒಬ್ಬಟ್ಟು. ಹಬ್ಬ ಅಂದಮೇಲೆ ಒಬ್ಬಟ್ಟು ಕಂಪಲ್ಸರಿ ಅಲ್ವಾ, ಸೊ ಇದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಕೈಯಲ್ಲಿ. ಅದಾದಮೇಲೆ ನಾವೇನು ಖರ್ಜೂರದ್ದು ಇದು ಮಾಡ್ಕೊಂಡಿದ್ದೀವಿ ಅದನ್ನು ಇದು ಮಾಡ್ಕೋಬೇಕು, ಏನು ಒಳಗಡೆ ಇಟ್ಕೋಬೇಕು ಖರ್ಜೂರದ ಹೂರಣವನ್ನು. ತೆಂಗಿನ ತುರಿ ಮಾತ್ರ ಹಾಕ್ಕೊಂಡಿದ್ದು. ಬೇಕು ಅಂದರೆ ನೀವು ಸಕ್ಕರೆ ಬೆಲ್ಲ ಯೂಸ್ ಮಾಡ್ಬೋದು. ನಾನಷ್ಟು ಪ್ರಿಫರ್ ಮಾಡಲಿಲ್ಲ, ಬೇರೆ ಎಲ್ಲ ಸ್ವೀಟ್ಸ್ ಇತ್ತು, ಮೈಸೂರು ಪಾಕ್ ಇತ್ತು, ಆಮೇಲೆ ಗುಡ ಅನ್ನ ಅಂದರೆ ಬೆಲ್ಲದ ಅನ್ನ ದೇವಿಗೆ ಪ್ರಿಯವಾದಂಥದ್ದು, ಸೊ ಮಾಡ್ತಾರೆ. ಹಾಗಾಗಿ ಅದೆಲ್ಲ ಇದ್ದುದರಿಂದ ನಾನು ಇದನ್ನು ಸ್ವಲ್ಪ ಸಿಂಪಲಾಗಿ ಮಾಡಿಕೊಂಡೆ ಒಬ್ಬಟ್ಟನ್ನು. ಖರ್ಜೂರದ್ದು ಹಾಕಿ ಮಾಡಿಕೊಂಡೆ. ಖರ್ಜೂರ ಆಲ್ರೆಡಿ ಸಿಹಿ ಇರುತ್ತೆ. ಹಾಗೆ ಯಜುಪಕರ್ಮ ಇತ್ತು ನೆಕ್ಸ್ಟ್ ಡೇನೆ. ಹಾಗೆ ಅದಕ್ಕೆ ನೈವೇದ್ಯಕ್ಕೆ ನಾನು ಬರೀ ಹಾಲು, ತಂಬ ಹಾಲು ಅಂದರೆ ಹಸಿ ಹಾಲನ್ನು ಇಟ್ಟಿದ್ದೆ. ಯಾಕಂತ ಹೇಳಿದರೆ ಹಿಂದಿನ ದಿನ ತುಂಬ ಸ್ವೀಟ್ಸ್ ಎಲ್ಲ ಆಗಿತ್ತಲ್ವ ತಿಂದಿದ್ದು, ಹಾಗಾಗಿ ಅದನ್ನು ಇಟ್ಟಿದ್ದೆ. ನೀಟಾಗಿ ಈ ಥರ ಲಟ್ಟಿಸ್ಕೊಳ್ಬೇಕು, ಎಲ್ಲೂ ಹೊರಗಡೆ ಬರಬಾರ್ದು, ಚೆನ್ನಾಗಿ ಲಟ್ಟಿಸ್ಕೋಬೇಕು. ಹೊರಗಡೆ ಬರದೇ ಇರೋ ಥರ ಲಟ್ಟಿಸ್ಕೊಂಡು ನೀಟಾಗಿ ಮಾಡಬೇಕು. ಈ ಥರ ಖರ್ಜೂರ ಎಲ್ಲ ಈವನ್ ಆಗಿ ಸ್ಪ್ರೆಡ್ ಆದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಈವನ್ ಆಗಿ ಸ್ಪ್ರೆಡ್ ಆದರೆ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಲೇಟ್ ಆಗಿತ್ತು, ಮಗು ಸಣ್ಣವನು, ಹಾಗಾಗಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಅಂದರೆ ಟೈಮ್ ಕನ್ಸ್ಯೂಮಿಂಗ್ ಅಂತ. ಮತ್ತು ತುಪ್ಪ ಹಾಕ್ಕೊಂಡು ಎರಡು ಬದಿನೂ ಕಾದ ಹೆಂಚಿನಲ್ಲಿ ನಾವು ಬೇಯಿಸ್ಕೋಬೇಕು. ಸೊ ಈ ಥರ ವರಮಹಾಲಕ್ಷ್ಮಿ ಹಬ್ಬ ದಿನ ವರಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕೆಲವು ಸ್ತೋತ್ರಗಳನ್ನು ಓದಿ ನಾ ಲಕ್ಷ್ಮಿನ ಕೂರಿಸಿದ್ದೆ. ನಮ್ಮ ಊರಿನಲ್ಲಿ ಈ ಥರ ಪದ್ಧತಿ ಇಲ್ಲ, ಆದರೂ ನಾನಿಲ್ಲಿ ಬೆಂಗಳೂರಲ್ಲಿರೋದ್ರಿಂದ ಇಲ್ಲೆಲ್ಲ ಪದ್ಧತಿ ಇದೆ. ನಾನು ಇಲ್ಲಿ ಕೂರಿಸಿದ್ದೆ ಲಕ್ಷ್ಮಿಗೆ ಒಂದು ಹೊಸ ಜರಿ ಪಟ್ಟೆ ತೊಗೊಂಡು, ಹೊಸ ಅದು ಯಾವತ್ತು ನಾವು ಉಟ್ಟಿರೋದನ್ನು ಯೂಸ್ ಮಾಡಬಾರ್ದು, ಉಟ್ಟದೇ ಇರೋದು ಹೊಸ ಪಟ್ಟೆ ಅಥವಾ ಸಾರಿಯನ್ನು ಯೂಸ್ ಮಾಡಬೇಕು. ನಾನು ಪಟ್ಟೆನ ಇದು ಮಾಡಿ ಮೊದಲೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಪ್ರಿಪೇರ್ ಮಾಡಿಕೊಂಡು ಸಾರಿ ಈ ಥರ ಉಡಿಸಿ ಪಟ್ಟೆಯನ್ನು ಪಟ್ಟೆ ಅಥವಾ ಶಾಲು ಏನಾದರೂ ಹೊಸದಾಗಿರಬೇಕು, ನಾವು ಹಾಕಿರೋವಂಥದ್ದನ್ನು ಯೂಸ್ ಮಾಡಬಾರ್ದು. ಮತ್ತು ದೇವ್ರಿಗೆ ಹಾಕಿ ನಾವು ಆ ಸ್ಯಾರಿ ಆಗಲಿ ಏನಾಗಲಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೊ ನಾನು ಹಿಂದಿನ ದಿನ ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ. ತೋರಣ ಎಲ್ಲ ಹಬ್ಬ ಅಂದ ತಕ್ಷಣ ನಮಗೆ ಅಡುಗೆ ಮಾಡೋದೊಂದೇ ಅಲ್ಲ, ಅದು ತೋರಣ ಕಟ್ಟೋದು, ಪೂಜೆ ಮಾಡೋದು, ಪೂಜೆಗೆ ಸಾಹಿತ್ಯಗಳನ್ನು ಅಂದರೆ ಪೂಜೆ ಪರಿಕರಗಳನ್ನು ರೆಡಿ ಮಾಡ್ಕೊಳ್ಳುವಂಥದ್ದೆಲ್ಲ ತುಂಬಾ ಇರುತ್ತೆ. ಹಾಗೆ ಅದನ್ನೆಲ್ಲ ಇದು ಮಾಡ್ಕೊಳ್ತಾ ಇದ್ದೆ ನಾನು. ಹಾಗೆ ಸೊ ಇದೆಲ್ಲ ನೋಡಿ ತೋರಣ ಮನೆಯ ಬಾಗಿಲಿಗೆ ಕಟ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಅದು ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಏನು ಅಂತ ಹೇಳಿದರೆ, ಇನ್ನೂ ಒಂದು ಆ ದಿನ ಆಫೀಸ್ಗೆ ರಜೆ ಇಲ್ಲ, IT ಕಂಪ್ನೀಸ್ಗೆ ಯಾವುದಕ್ಕೂ ರಜೆ ಇರೋದಿಲ್ಲ. ಅಂದರೆ ಇಂಜಿನಿಯರಿಂಗ್ ಮಾಡಿ ಕಂಪ್ನಿಲಿ ಜಾಬ್ ಮಾಡ್ತಾ ಇದ್ದೀವಿ ಅಥವಾ ಇಂಜಿನಿಯರಿಂಗ್ ಆಗಲಿ what ever IT ಕಂಪ್ನೀಲಿ work ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ನಮಗೆ ಈ ಹಬ್ಬಗಳಿಗೆ ರಜೆ ಇರೋದಿಲ್ಲ. ಬೇಗನೆ ಮಧ್ಯಾಹ್ನ ಪೂಜೆ ಮುಗಿಸಿ ನನಗೆ ಲಾಗಿನ್ ಆಗಬೇಕಾಗಿತ್ತು. ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋಗೋರಿದ್ರು ಆ ದಿನ ಕೂಡ. ಸೊ ಹಾಗಾಗಿ ರಜೆ ಇರಲಿಲ್ಲ. ನೋಡಿ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಡೆಕೋರೇಷನ್ಗೆ ಅಂತ ಹೇಳಿ ಒಂದಷ್ಟು ಜ್ಯುವೆಲ್ಲರಿ ಎಲ್ಲ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ನೋಡಿ ನಾನಿದು ಮೊದಲೇ ರೆಡಿ ಮಾಡಿಕೊಂಡಾಗ ಇದು ಮಾಡಿದ್ದು. ಆಮೇಲೆ ನಾನೊಂದು ದೇವಿಗೆ ಒಂದು ಮುಕುಟ ಇಟ್ಟಿದ್ದೆ. ಆಮೇಲೆ ನನ್ನ ಹತ್ರ ಹೊಸದೊಂದು ಇತ್ತು ಮುಕುಟ, ಹಾಗಾಗಿ ಸೊ ಹೊಸ್ತಿಲಿಗೆ ರಂಗೋಲಿ ಹಾಕಿ ಇದೆಲ್ಲ ಕೆಲಸಗಳಾದಮೇಲೆ ನೋಡಿ ಇವಾಗ ಫುಲ್ ನೈವೇದ್ಯ ಎಲ್ಲ ಇಟ್ಟು, ಗುಡಾನ ತುಂಬ ಸ್ಪೆಷಲ್ ದೇವಿಗೆ. ಅಂದರೆ ಬೆಲ್ಲದ ಅನ್ನ ಯಾವತ್ತೂ ನಾವು ನೈವೇದ್ಯ ಮಾಡ್ತಾರೆ. ಸೊ ನಮ್ಮಲ್ಲಿ ಒಂದು ಅಷ್ಟು ಕಾಯಿನ್ಸ್ ಅದು ಇದೆಲ್ಲ ಇಟ್ಟು ನಾವು ಮಾಡಬೇಕು. ಆಮೇಲೆ ನಾನು ಏಕಾರತಿ ಮತ್ತು ಕರ್ಪೂರ ಆರತಿಯಿಂದ ಆರತಿ ಮಾಡಿ ಒಂದಷ್ಟು ಶ್ಲೋಕಗಳನ್ನು ಹೇಳಿ ಪೂಜೆ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡೆ ನಾನು. ಸೊ ಹೀಗೆ ಹೀಗೆ ನಮ್ಮ ಮನೆಯಲ್ಲಿ ಪೂಜೆ ಆಯಿತು. ಯಜುಪಕರ್ಮ ಇದ್ದರೆ ಹೇಗೆ ಅಂತ ಹೇಳಿದರೆ ಜನಿವಾರ ಚೇಂಜ್ ಮಾಡಬೇಕು. ಉಪನಯನ ಆಗಿರುವಂತಹ ಗಂಡಸರು ಯಾರಾದರೂ ಮನೆಯಲ್ಲಿದ್ದರೆ, ಈಗ ಇಲ್ಲಿ ನನ್ನ ಹಸ್ಬೆಂಡ್ ಇದ್ದಾರೆ. ಆಲ್ಮೋಸ್ಟ್ ಮಕ್ಕಳಿಗೆ ಒಂದು 7ರಿಂದ 10 ವರ್ಷ ಆ ಗ್ಯಾಪಲ್ಲಿ ಉಪನಯನ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಡೇನೇ ಉಪಕರ್ಮ ಇತ್ತು. ಹಾಗಾಗಿ ನಾನು ಏನೂ ಮಾಡಿರಲಿಲ್ಲ ನೈವೇದ್ಯಕ್ಕೆ. ನಾವು ಬೆಲ್ಲ ಇಡ್ಬೋದು ಅಥವಾ ಯಾವುದಾದ್ರು ಹಣ್ಣನ್ನು ನೈವೇದ್ಯ ಮಾಡ್ಕೊಳ್ಬೋದು. ಮತ್ತು ಹಾಲು, ತಂಬ ಹಾಲು ಅಂದರೆ ಹಸಿ ಹಾಲು ಅನ್ನು ಕಾಯಿಸೋ ಮೊದಲು ತೆಗೆದಿಟ್ಕೊಂಡಿರ್ಬೋದು, ಹಾಗೆಲ್ಲ ಮಾಡ್ಕೊಳ್ಬೋದು. ಹಾಗಾಗಿ ನಾನು ಏನು ಅಂತ ಹೇಳಿದರೆ ಹಾಗೆ ಇದು ಮಾಡಿಕೊಂಡೆ. ಸೊ ಅಂದರೆ ಅದನ್ನೇ ಇಟ್ಕೊಂಡೆ ನೆಕ್ಸ್ಟ್ ಡೇನೇ ಇದ್ದಿದ್ದರಿಂದ. ಸೊ ನೋಡಿ ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿದ್ದೆ. ಮತ್ತು ತುಳಸಿಗೂ ಅಷ್ಟೇ ಪೂಜೆ ಎಲ್ಲ ಮಾಡಿದ್ದೆ. ನಾವು ದೀಪಾವಳಿ ಟೈಮಲ್ಲಿ ಮಾಡ್ತೀವಲ್ವ, ಹಾಗೆ ಒಂದಷ್ಟು ಗ್ಲಿಮ್ಸನ್ನು ನಾನು ನಿಮಗೆ ಫೋಟೋಸ್ನ ಇಲ್ಲಿ ಹಾಕಿದ್ದೀನಿ. ತುಂಬ ಅಂತ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಪಾಪು ಸಣ್ಣವನಿರೋದ್ರಿಂದ ಅವನ್ನ ನೋಡ್ಕೊಳ್ಳೋದೇ ಆಗತ್ತಲ್ವ, ಹಾಗಾಗಿ ಸೊ ಹಸ್ಬೆಂಡ್ ಸಪೋರ್ಟ್ ಮಾಡಿರೋದ್ರಿಂದ ರೆಡಿ ಮಾಡೋಕ್ಕಾಯ್ತು. ಇಷ್ಟೆಲ್ಲ ಐಟಮ್ಸ್ ಇತ್ತು ಊಟಕ್ಕೆ, ಹಬ್ಬಕ್ಕೆ. ಒಬ್ಬಟ್ಟು ಮಾಡಿದ್ದೆ, ಮೈಸೂರು ಪಾಕಿತ್ತು, ಬ್ರೆಡ್ ಫ್ರೂಟ್ ಪೋಡಿ ಅಂದರೆ ಬಜ್ಜಿ, ಚಿಪ್ಸು, ಹುಳಿ ಅನ್ನ ತುಂಬಾ ಇತ್ತು. ಹಾಗೆ ಮತ್ತು ಮನೆ ಹತ್ತಿರ ಒಂದು ಹನುಮಂತನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಬಂದ್ವಿ. ಅದೊಂದು ಚಿಕ್ಕ ಗ್ಲಿಮ್ಸ್ ತೊಗೊಂಡೆ ನಾನು. ಇಷ್ಟ ಆಗಿತ್ತು ನಮ್ಮ ಮನೆ ಹಬ್ಬ. ಸೊ ಇದು ಯಜುಪಕರ್ಮ. ಯಜುಪಕರ್ಮ ಅಂತ ಹೇಳಿದರೆ ನಾವು ಹೊಸ ಇದು ಈ ಥರ ಇದು ಮಾಡಿಕೊಂಡು ಜನಿವಾರ ರೆಡಿ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸಿ ಗಂಡಸರು ಮನೆಯಲ್ಲಿ ಜನಿವಾರ ಹಾಕೊಳ್ಳೋದು. ಬ್ರಹ್ಮ ಇದು ಗಂಟಿಗೆ ಬ್ರಹ್ಮ ಗಂಟು ಅಂತೇಳಿ 2 ಜನಿವಾರನ ಗಂಟು ಹಾಕಬೇಕು. ಮದುವೆಗೆ ಮುಂಚೆ ಒಂದು ಜನಿವಾರ ಇರುತ್ತೆ ಗಂಡಸರಿಗೆ, ನಮ್ಮಲ್ಲಿ ಮದುವೆ ಆದಮೇಲೆ 2, ಆದರೆ ಹೆಂಡತಿದ್ದು ಕೂಡ ಅಂತ. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಇದು ಹೊಸ ಜನಿವಾರ ಹಾಕೋದು. ಹಳೆ ಜನಿವಾರವನ್ನು ನಾವು ಒಂದು ತುಳಸಿ ಕಟ್ಟೆಗೆ ಹಾಕ್ಬೋದು. ಮನೆ ಹತ್ರ ಕಲ್ಪವೃಕ್ಷ ಅಂದರೆ ತೆಂಗಿನ ಮರ ಇದ್ದರೆ ಅದಕ್ಕೂ ಹಾಕ್ಬೋದು, ಇಲ್ಲಾಂದರೆ ತುಳಸಿ ಕಟ್ಟೆಗೆ ಹಾಕ್ಬೋದು. ಹಾಗೆ ಮಾಡ್ಕೊಳ್ಬೋದು. ನೋಡಿ, ಹಳೆ ಜನಿವಾರನ ತುಂಡು ಮಾಡಿ ಈ ಥರ ಹಾಕ್ಕೊಳ್ಳೋದು ಮತ್ತು ತುಳಸಿ ಕಟ್ಟೆಗೆ ಹಾಕುವಂಥದ್ದು.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.